ಹರಿ ಓಂ. ಗೀತಾಜ್ಞಾನ ಯಜ್ಞದ ಗುರುವರಿಯರಿಗೆ ಶಿರಸಾ ವಂದಿಸುತ್ತೇನೆ. ಗೀತಾಜ್ಞಾನ ಯಜ್ಞದ ಭಗವದ್ಗೀತಾ ಕಲಿಕಾ ತರಗತಿ ನೂರ ತೊಂಬತ್ತರ ಅಧ್ಯಾಪಿಕೆ ಶಿಲ್ಪಾ ಗಂಜಿಮಠ. ಗೀತಾಜ್ಞಾನ ಯಜ್ಞದ ವಸುಧೈವ ಕುಟುಂಬಕಂ ಲೇಖನಮಾಲೆಯ ಇಂದಿನ ಸದ್ವಿಚಾರವು ತಿಲಕಧಾರಣೆಯ ಮಹತ್ವ. ತಿಲಕವು ಕೇವಲ ಸಂಪ್ರದಾಯದ ಗುರುತು ಅಥವಾ ಧಾರ್ಮಿಕ ಮುದ್ರೆಯಲ್ಲ ಅಥವಾ ಹಣೆಯ ಶೋಭೆಯಲ್ಲ. ನಿಜವಾದ ಅರ್ಥದಲ್ಲಿ ತಿಲಕವು ಬುದ್ಧಿಪೂಜೆಯ ಸಂಕೇತವಾಗಿದೆ. ಮಾನವನಿಗೆ ದೇವರ ಹತ್ತಿರ ಹೋಗಲು ಶ್ರೇಷ್ಠ ಸಾಧನ ಬುದ್ಧಿಯಾಗಿದೆ. ಅದಕ್ಕಾಗಿ ದೇವರ ಪೂಜೆಯ ನಂತರ ಕೂಡಲೇ ಬುದ್ಧಿಯ ನಿವಾಸ ಸ್ಥಾನವಾದ ಹಣೆಗೆ ಪೂಜೆ ಮಾಡಬೇಕು. ಅದಕ್ಕಾಗಿ ಪೂಜಾ ಪ್ರಸಾದವನ್ನು ಹಣೆಯಲ್ಲಿ ಧರಿಸಬೇಕು. ಬುದ್ಧಿಯನ್ನು ನಿರ್ಮಲ ಮಾಡುವುದಕ್ಕೆ ಪ್ರತಿನಿತ್ಯ ಸ್ವಾಧ್ಯಾಯದ ಸ್ನಾನ ಮಾಡಿಸಲೇಬೇಕು. ಭಗವಂತನ ಪೂಜೆ ಮಾಡಿದ ನಂತರ ನಾವು ದೇವರ ಚರಣಕ್ಕೆ ತಲೆಬಾಗಿ ನಮಸ್ಕರಿಸುತ್ತೇವೆ. ದೇವರೇ, ಈ ಮಸ್ತಕವು ನನ್ನದಲ್ಲ, ನಿನ್ನದಾಗಿದೆ. ನಿನ್ನ ಚರಣದ ಮೇಲೆ ಇಡುತ್ತಿದ್ದೇನೆ. ಈ ಮಸ್ತಕದಲ್ಲಿ ನಿನಗಿಷ್ಟವಾದ ವಿಚಾರವನ್ನು ಇಟ್ಟಿದ್ದೇನೆ ಎಂಬ ಭಾವನೆ ಅದರ ಹಿಂದೆ ಇದೆ. ಜೀವನ ರಥದ ಸಾರಥಿ ಎಂದರೆ ಬುದ್ಧಿ. ಅದು ಒಂದು ವೇಳೆ ಭೋಗಿಯಾಗಿ, ನಿಸ್ತೇಜನಾಗಿ, ಅಸಮರ್ಥನಾಗಿ, ಸ್ವೇಚ್ಛೆಯಾಗಿ ಮತ್ತು ಉನ್ಮತ್ತವಾಗಿದ್ದರೆ ನಮ್ಮ ಬಾಳ ರಥವು ಹಳ್ಳಕ್ಕೆ ಬೀಳುತ್ತದೆ. ಅವನ ಬುದ್ಧಿಯು ನಿರ್ಮಲವಾಗಿದ್ದರೆ ಮತ್ತು ಒಳ್ಳೆಯವನಾಗಿ ಕಾರ್ಯಪ್ರವೃತ್ತನಾದರೆ ಎಲ್ಲವನ್ನು ಕಳೆದುಕೊಂಡಿದ್ದರೂ ಯಶಸ್ಸು ಅವನನ್ನು ಅರಸಿಕೊಂಡು ಬರುತ್ತದೆ. ಭಾರತೀಯ ಸಂಸ್ಕೃತಿ ಹೇಳುವುದೇನೆಂದರೆ ನಿನ್ನ ಪ್ರತಿಯೊಂದು ಹೆಜ್ಜೆಯನ್ನು ಯೋಚಿಸಿ ಇಡು. ದೃಷ್ಟಿಪೂತಂ ನ್ಯಸೇತ್ ಪಾದಂ ವಸ್ತ್ರಮತಂ ಪಿಬೇತ್ ಜಲಂ. ನೋಡಿ ಹೆಜ್ಜೆ ಹಾಕು, ಸೋಸಿ ನೀರನ್ನು ಕುಡಿ. ಶುಭ ಪ್ರಸಂಗದಲ್ಲಿ ಮತ್ತು ಊರಿಗೆ ಹೊರಡುವಾಗ ಹಣೆಗೆ ತಿಲಕ ಹಚ್ಚುವುದರ ಹಿಂದೆ ಇದೇ ಒಂದು ಭಾವನೆ ಇದೆ. ನಿನ್ನ ಬುದ್ಧಿಯನ್ನು ಸ್ಥಿರವಾಗಿಡು. ಬುದ್ಧಿಯು ಸ್ಥಿರವಾಗಿದ್ದರೆ ಎಲ್ಲವೂ ಒಳ್ಳೆಯದಾಗುತ್ತದೆ. ತಿಲಕ ಇರಿಸಬೇಕಾದ ಸರಿಯಾದ ಸ್ಥಾನ ಎರಡು ಹುಬ್ಬುಗಳ ಮಧ್ಯದ ಹಣೆಯಾಗಿದೆ. ಇದಕ್ಕೆ ಶಾಸ್ತ್ರೋಕ್ತವಾದ ಮತ್ತು ಪ್ರಾಕೃತಿಕವಾದ ಆಧಾರವಿದೆ. ಅಂತೆಯೇ ಈ ಆಚರಣೆ ಸ್ತ್ರೀ ಪುರುಷರಿಬ್ಬರಿಗೂ ಅನ್ವಯಿಸುತ್ತದೆ. ಪ್ರದ್ಯುಮ್ನ ಕೇಶಗ ಪ್ರೋಕ್ತಃ ಲಲಾಟೇ ಕೇಶವಸ್ತಥಾ ರುದ್ರಸ್ತದಭಿಮಾನಿತ್ವಾತ್ ರುದ್ರೋಪತ್ರ ಲಲಾಟಗಃ. ಎಂದರೆ ಪ್ರದ್ಯುಮ್ನರೂಪಿ ಭಗವಂತನು ಕೂದಲಿನಲ್ಲಿ, ಹಣೆಯಲ್ಲಿ ಕೇಶವನು, ರುದ್ರನು ಅದಕ್ಕೆ ಅಭಿಮಾನಿಯಾದ್ದರಿಂದ ಹಣೆಯಲ್ಲಿ ಇರುತ್ತಾನೆ. ಒಟ್ಟು ಮೂವತ್ತಾರು ಸಾವಿರ ಅಕ್ಷರ ಸಂಖ್ಯೆಗಳುಳ್ಳ ಬೃಹತೀ ಮಂತ್ರಗಳಿಂದ ವ್ಯಾಪಿಸಿರುವ ಹಣೆಯ ಮಧ್ಯಭಾಗವು ಎಪ್ಪತ್ತ ಎರಡು ಸಾವಿರ ನಾಡಿಗಳಿಂದ ಕೂಡಿದ ಮಂಡಲವಾಗಿದೆ.
ಬಹು ಸೂಕ್ಷ್ಮವಾಗಿರುವ ಮತ್ತು ಅದರ ಶಕ್ತಿಯು ಅಪವ್ಯಯವಾಗಬಾರದೆಂಬ ಕಾರಣಕ್ಕೆ ಅರಿಶಿಣದಿಂದ ತಯಾರಿಸಲ್ಪಟ್ಟ ಶುದ್ಧವಾದ ಕುಂಕುಮವನ್ನು ತಿಲಕಧಾರಣೆ ಮಾಡುತ್ತಾರೆ. ಇದರಿಂದಾಗಿ ಚೆನ್ನಾಗಿ ರಕ್ತ ಸಂಚಾರವಾಗಿ ಮುಖದಲ್ಲಿ ಕಾಂತಿಯು ಹೆಚ್ಚುತ್ತದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸನಾತನ ಧರ್ಮದ ಜನರು ಹಣೆಯಲ್ಲಿ ತಿಲಕವನ್ನು ಧರಿಸುವುದನ್ನು ತ್ಯಜಿಸುತ್ತಿದ್ದಾರೆ. ಅವರು ತಮ್ಮ ನರಕದ ದಾರಿಯನ್ನು ಸ್ವತಃ ನಿರ್ಮಿಸಿಕೊಳ್ಳುತ್ತಿದ್ದಾರೆ ಎಂದರ್ಥ. ಮಹಾಭಾರತದ ಒಂದು ಸಂದರ್ಭವು ನೆನಪಿಗೆ ಬರುತ್ತಿದೆ. ಭೀಷ್ಮರು ಒಮ್ಮೆ ಒಬ್ಬ ರಾಕ್ಷಸನೊಂದಿಗೆ ಯುದ್ಧ ಮಾಡಬೇಕಾಗಿ ಬರುತ್ತದೆ. ಆದರೆ ಆ ರಾಕ್ಷಸನು ತಿಲಕಧಾರಣೆ ಮಾಡಿಕೊಂಡಿರುವುದಿಲ್ಲ. ಇದನ್ನು ಗಮನಿಸಿ ಭೀಷ್ಮರು ಆತನೊಂದಿಗೆ ಯುದ್ಧ ಮಾಡುವುದಿಲ್ಲ ಎನ್ನುತ್ತಾರೆ. ಅಂದಿನ ಕಾಲದಲ್ಲಿ ರಾಕ್ಷಸರೂ ಕೂಡ ಧರ್ಮವನ್ನು ಅದೆಷ್ಟು ಗೌರವಿಸುತ್ತಿದ್ದರೆಂದರೆ, ಹೇ ಮಹಾವೀರ, ನಾನು ಭಸ್ಮವನ್ನು ಹಣೆಯಲ್ಲಿ ಧರಿಸಿಕೊಂಡು ಬರುತ್ತೇನೆ, ನನ್ನೊಂದಿಗೆ ಯುದ್ಧ ಮಾಡು ಎನ್ನುವನು. ತಿಲಕ ಧರಿಸದಿರುವ ಶರೀರವು ಶವಕ್ಕೆ ಸಮಾನ. ತಿಲಕ ಧಾರಣೆಯಿಂದ ಮೋಕ್ಷವು ಪ್ರಾಪ್ತಿಯಾಗುತ್ತದೆ. ಜಗತ್ತಿಗೆ ಸ್ವಾಮಿಯಾದ ಭಗವಂತನು ಅನಂತ ರೂಪದಲ್ಲಿ ಮನುಷ್ಯನ ಶರೀರದಲ್ಲಿ ನೆಲೆಸಿರುತ್ತಾನೆ. ಹೀಗಾಗಿ ನಾವು ನಮ್ಮ ಶರೀರವು ಆ ಭಗವಂತನ ದಿವ್ಯ ಸ್ವರೂಪವೆಂದು ಭಾವಿಸಿ ಶರೀರದಲ್ಲಿ ತಿಲಕ ಧಾರಣೆ ಮಾಡಬೇಕು. ಶರೀರವನ್ನು ಒಂದು ದೇವನೆಲೆ ಎಂಬುದನ್ನು ಅರಿತು ಸರಿಯಾದ ಕ್ರಮವನ್ನು ಪಾಲಿಸಬೇಕು. ಅನಾಮಿಕ ಬೆರಳಿನಿಂದ ನಾವು ಹಣೆಯಲ್ಲಿ ತಿಲಕವನ್ನು ಧರಿಸುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಧ್ಯದ ಬೆರಳಿನಿಂದ ಆಯುಷ್ಯವೂ ಹೆಚ್ಚುತ್ತದೆ. ಹೆಬ್ಬೆರಳು ಪುಷ್ಟಿಕಾರಕವು ಮತ್ತು ತೋರು ಬೆರಳಿನಿಂದ ತಿಲಕಧಾರಣೆ ಮಾಡುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ವಿಷ್ಣು ಸಂಹಿತೆಯಲ್ಲಿ ಪ್ರಸ್ತಾಪಿಸಿರುವಂತೆ ದೇವತಾರಾಧನೆ ಕಾರ್ಯದಲ್ಲಿ ಗಂಧ, ಚಂದನ, ಅರಿಶಿಣ, ಕುಂಕುಮ, ಸಿಂಧೂರ ಇತ್ಯಾದಿ ಹಚ್ಚುವಾಗ ಅನಾಮಿಕ ಬೆರಳನ್ನು ಬಳಸಬೇಕು. ಪಿತೃಕಾರ್ಯದಲ್ಲಿ ಮಧ್ಯದ ಬೆರಳನ್ನು ಬಳಸಬೇಕು. ಹೀಗೆಯೇ ಋಷಿ ಕಾರ್ಯದಲ್ಲಿ ಕಿರುಬೆರಳು ಮತ್ತು ತಾಂತ್ರಿಕ ಕಾರ್ಯದಲ್ಲಿ ಪ್ರಥಮ ಬೆರಳನ್ನು ಬಳಸಬೇಕು. ತಂಗಿಯು ಅಣ್ಣನ ಹಣೆಗೆ ತಿಲಕ ಹಚ್ಚುವುದಕ್ಕೂ ಮಹತ್ವವಿದೆ. ತಂಗಿಯ ಕೈಯಿಂದ ಹಚ್ಚಿದ ತಿಲಕವು ಅಣ್ಣನಿಗೆ ಮೂರನೆಯ ಕಣ್ಣು ಆಗುತ್ತದೆ. ಮೂರನೆಯ ಕಣ್ಣಿನಲ್ಲಿ ಕಾಮದಹನದ ಶಕ್ತಿ ಇರುತ್ತದೆ. ಜಗತ್ತಿನ ಸ್ತ್ರೀಯ ಕಡೆಗೆ ಕೆಟ್ಟ ದೃಷ್ಟಿಯಿಂದ ನೋಡದೆ ಸಹೋದರ ಭಾವದಿಂದಲೇ ನೋಡಿ ರಕ್ಷಣೆ ಮಾಡಬೇಕು. ಹೀಗೆ ಅಣ್ಣ ತಂಗಿಯರ ಹೃದಯಂಗಮ ಬಾಂಧವ್ಯವು ಈ ತಿಲಕದಲ್ಲಿ ಒಂದುಗೂಡಿದೆ. ಪತಿವ್ರತಾ ಸ್ತ್ರೀಯು ಪತಿಯ ವ್ರತವನ್ನು ತನ್ನ ವ್ರತವೆಂದು ತಿಳಿದು ಅವನ ವಿಚಾರಕ್ಕೆ ಅನುಸಾರವಾಗಿ ನಡೆಯುತ್ತಾಳೆ. ಅದಕ್ಕೆ ಅವಳು ಪತಿಯ ಹೆಸರಿನಲ್ಲಿ ತಿಲಕ ಧರಿಸುತ್ತಾಳೆ. ಕುಂಕುಮವು ಅವಳ ಸೌಭಾಗ್ಯದ ಸಂಕೇತವಾಗುತ್ತದೆ. ಅದಕ್ಕೋಸ್ಕರವೇ ಒಂದು ವೇಳೆ ಕುಂಕುಮ ಅಳಿಸಿದರೆ ಕುಂಕುಮ ಬೆಳೆದಿದೆ ಎಂದು ಹೇಳುತ್ತಾರೆ.
ಸಂಪ್ರದಾಯದ ಜನರಿಗೆ ತಿಲಕವು ಕೇವಲ ಸಂಪ್ರದಾಯ ಗುರುತಿಸುವ ಮುದ್ರೆಯಲ್ಲ, ಶ್ರದ್ಧೆಯ ಸಂಕೇತವಾಗಿದೆ. ಭಕ್ತನು ಭಗವಂತನ ಹೆಸರಿನಲ್ಲಿ ತಿಲಕ ಧರಿಸುವುದರಿಂದ ತಿಲಕಧಾರಣೆಯು ನಮ್ಮ ಬದುಕಿನ ಅತ್ಯಂತ ಮಹತ್ವದ ಒಂದು ಕರ್ಮಭಾಗ ಎಂಬುದನ್ನು ಅರಿತುಕೊಳ್ಳಬೇಕಾಗಿದೆ. ಅಷ್ಟೇ ಅಲ್ಲದೆ ಈವರೆಗೂ ತಿಲಕವನ್ನು ಧರಿಸದವರು ತಾವೂ ಹಚ್ಚಿಕೊಳ್ಳುವುದರೊಂದಿಗೆ ತಮ್ಮ ಮಕ್ಕಳಿಗೂ ಇದರ ಮಹತ್ವವನ್ನು ತಿಳಿಸಿ ಅವರಲ್ಲಿ ತಿಲಕ ಸಂಸ್ಕಾರವು ಮೈಗೂಡುವಂತೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹರಿ ಓಂ.